ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲು ಮೆಟ್ರೋ ರೈಲು ಯಾವ ನಗರದಲ್ಲಿ ನಡೆಸಲಾಯಿತು? ನಿಮ್ಮ ಆಪ್ಷನ್ಸ್ಗಳು: ಎ ಮುಂಬೈ, ಬಿ ಹೊಸ ದೆಹಲಿ, ಸಿ ಕೋಲ್ಕತ್ತಾ, ಡಿ ಚೆನ್ನೈ. ನಿಮ್ಮ ಸರಿಯಾದ ಉತ್ತರ ಸಿ ಕೋಲ್ಕತ್ತಾ. ನಿಮ್ಮ ಎರಡನೇ ಪ್ರಶ್ನೆ, ಪರೀಕ್ಷೆಯನ್ನು ಮೊದಲು ಯಾವ ದೇಶದಲ್ಲಿ ಆರಂಭಿಸಲಾಯಿತು? ನಿಮ್ಮ ಆಪ್ಷನ್ಸ್ಗಳು: A Bharat, B China, C America, D England. ನಿಮ್ಮ ಸರಿಯಾದ ಉತ್ತರ ಬಿ ಚೀನಾ. ನಿಮ್ಮ ಮೂರನೇ ಪ್ರಶ್ನೆ, ಯೆನ್ ಯಾವ ದೇಶದ ಕರೆನ್ಸಿ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು: A Bharat, B China, C Japan, D South Korea. ನಿಮ್ಮ ಸರಿಯಾದ ಉತ್ತರ ಸಿ ಜಪಾನ್. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯನು ಮೊದಲು ಹುಟ್ಟುತ್ತಾನೆ? ನಿಮ್ಮ ಆಪ್ಷನ್ಸ್ಗಳು: A Assam, B Arunachal Pradesh, C Nagaland, D Paschim Bangala. ನಿಮ್ಮ ಸರಿಯಾದ ಉತ್ತರ ಬಿ ಅರುಣಾಚಲ ಪ್ರದೇಶ. ನಿಮ್ಮ ಐದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Kerala, B Tamil Nadu, C Karnataka, D Assam. ನಿಮ್ಮ ಸರಿಯಾದ ಉತ್ತರ ಸಿ ಕರ್ನಾಟಕ. ನಿಮ್ಮ ಆರನೇ ಪ್ರಶ್ನೆ, ಭಾರತದ ಯಾವ ರಾಷ್ಟ್ರಪತಿಗಳು ಬಾಲ್ಯದಲ್ಲಿ ಪತ್ರಿಕೆಗಳನ್ನು ಮಾರಾಟ ಮಾಡುತ್ತಿದ್ದರು? ನಿಮ್ಮ ಆಪ್ಷನ್ಸ್ಗಳು: A Draupadi Murmu, B Radhakrishnan, C APJ Abdul Kalam, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಎಪಿಜೆ ಅಬ್ದುಲ್ ಕಲಾಂ. ನಿಮ್ಮ ಏಳನೇ ಪ್ರಶ್ನೆ, ಟೆಲಿಫೋನ್ ಕಂಡುಹಿಡಿದ ವಿಜ್ಞಾನಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A C V Raman, B Charles Babbage, C Graham Bell, D Isaac Newton. ನಿಮ್ಮ ಸರಿಯಾದ ಉತ್ತರ ಸಿ ಗ್ರಹಾಂ ಬೆಲ್. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ಪ್ರಾಣಿ ತನ್ನ ಮುಚ್ಚಿದ ಕಣ್ಣುಗಳಿಂದ ಕೂಡ ನೋಡಬಲ್ಲದು? ನಿಮ್ಮ ಆಪ್ಷನ್ಸ್ಗಳು: ಎ ಆನೆ, ಬಿ ಒಂಟೆ, ಸಿ ಚಿರತೆ, ಡಿ ಜಿರಾಫೆ.
ನಿಮ್ಮ ಸರಿಯಾದ ಉತ್ತರ ಬಿ ಒಂಟೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹುಲಿ, ಬಿ ಕರಡಿ, ಸಿ ಕಾಂಗರು, ಡಿ ನೀಲಿ ತಿಮಿಂಗಿಲ. ನಿಮ್ಮ ಸರಿಯಾದ ಉತ್ತರ ಡಿ ನೀಲಿ ತಿಮಿಂಗಿಲ. ನಿಮ್ಮ 10ನೇ ಪ್ರಶ್ನೆ, ಯಾವ ಪ್ರಾಣಿ ನೀರು ಕುಡಿದ ತಕ್ಷಣ ಸಾಯುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ನರಿ, ಬಿ ಮೊಲ, ಸಿ ಚಿಂಪಾಂಜಿ, ಡಿ ಕಾಂಗರೂ ಇಲಿ. ನಿಮ್ಮ ಸರಿಯಾದ ಉತ್ತರ ಡಿ ಕಾಂಗರೂ ಇಲಿ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಸೊಳ್ಳೆ ಎಷ್ಟು ಹಲ್ಲುಗಳನ್ನು ಹೊಂದಿರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 10, ಬಿ 30, ಸಿ 47, ಡಿ 100. ನಿಮ್ಮ ಸರಿಯಾದ ಉತ್ತರ ಸಿ 47. ನಿಮ್ಮ 12ನೇ ಪ್ರಶ್ನೆ, ವಿಶ್ವದಲ್ಲೇ ಮಸಾಲೆ ಉತ್ಪಾದನೆಗೆ ಪ್ರಸಿದ್ಧವಾಗಿರುವ ಭಾರತದ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Kerala, B Tamil Nadu, C Karnataka, D Andhra Pradesh. ನಿಮ್ಮ ಸರಿಯಾದ ಉತ್ತರ ಎ ಕೇರಳ. ನಿಮ್ಮ 13ನೇ ಪ್ರಶ್ನೆ, ಮೀನು ಯಾವುದರ ಸಹಾಯದಿಂದ ಉಸಿರಾಡುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಕಣ್ಣು, ಬಿ ಬಾಲ, ಸಿ ಕಿವಿರು, ಡಿ ಚರ್ಮ. ನಿಮ್ಮ ಸರಿಯಾದ ಉತ್ತರ ಸಿ ಕಿವಿರು. ನಿಮ್ಮ 14ನೇ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ಈರುಳ್ಳಿ ಉತ್ಪಾದಿಸುವ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A China, B Iran, C Russia, D Bharat. ನಿಮ್ಮ ಸರಿಯಾದ ಉತ್ತರ ಎ ಚೀನಾ. ನಿಮ್ಮ 15ನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಳೆಹಣ್ಣನ್ನು ಬೆಳೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Sikkim, B Uttar Pradesh, C Nagaland, D Andhra Pradesh. ನಿಮ್ಮ ಸರಿಯಾದ ಉತ್ತರ ಡಿ ಆಂಧ್ರ ಪ್ರದೇಶ. ನಿಮ್ಮ 16ನೇ ಪ್ರಶ್ನೆ, ಯಾವ ಪ್ರಾಣಿಯ ಕೊಂಬು ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಆನೆ, ಬಿ ಎಮ್ಮೆ, ಸಿ ಗೆಂಡಾಮೃಗ, ಡಿ ಹಸು.
ನಿಮ್ಮ ಸರಿಯಾದ ಉತ್ತರ ಸಿ ಗೆಂಡಾಮೃಗ. ನಿಮ್ಮ 17ನೇ ಪ್ರಶ್ನೆ, ಯಾವ ದೇಶದಲ್ಲಿ ಕಾಗೆಗಳು ಕಂಡುಬರುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು: A France, B Russia, C Germany, D Antarctica. ನಿಮ್ಮ ಸರಿಯಾದ ಉತ್ತರ ಡಿ ಅಂಟಾರ್ಟಿಕಾ. ನಿಮ್ಮ 18ನೇ ಪ್ರಶ್ನೆ, ಎಲ್ಲ ಬ್ಯಾಂಕುಗಳ ತಂದೆ ಎಂದು ಯಾವ ಬ್ಯಾಂಕನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A HDFC, B SBI, C Canara Bank, D Reserve Bank. ನಿಮ್ಮ ಸರಿಯಾದ ಉತ್ತರ ಡಿ ರಿಸರ್ವ್ ಬ್ಯಾಂಕ್. ನಿಮ್ಮ 19ನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ಪತ್ನಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Ashwini Gandhi, B Indira Gandhi, C Kasturba Gandhi, D Purnima Gandhi. ನಿಮ್ಮ ಸರಿಯಾದ ಉತ್ತರ ಸಿ ಕಸ್ತೂರ್ಬಾ ಗಾಂಧಿ. ನಿಮ್ಮ 20ನೇ ಪ್ರಶ್ನೆ, ರಾಮನ ಸಹೋದರಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Geetha, B Shanta, C Sita, D Veena. ನಿಮ್ಮ ಸರಿಯಾದ ಉತ್ತರ ಬಿ ಶಾಂತ. ನಿಮ್ಮ 21ನೇ ಪ್ರಶ್ನೆ, ರೆಕ್ಕೆಗಳಿಲ್ಲದ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕಿವಿ, ಬಿ ಪಾರಿವಾಳ, ಸಿ ಗರುಡ, ಡಿ ಪೆಂಗ್ವಿನ್. ನಿಮ್ಮ ಸರಿಯಾದ ಉತ್ತರ ಎ ಕಿವಿ ಪಕ್ಷಿ. ನಿಮ್ಮ 22ನೇ ಪ್ರಶ್ನೆ, ಮಾನವನ ತಲೆ ಬುರುಡೆಯಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ನಿಮ್ಮ ಆಪ್ಷನ್ಸ್ಗಳು: ಎ 10 ಮೂಳೆಗಳು, ಬಿ 20 ಮೂಳೆಗಳು, ಸಿ 22 ಮೂಳೆಗಳು, ಡಿ 40 ಮೂಳೆಗಳು. ನಿಮ್ಮ ಸರಿಯಾದ ಉತ್ತರ ಸಿ 22 ಮೂಳೆಗಳು. ನಿಮ್ಮ 23ನೇ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಮಹಾಕಾವ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Ramayana, B Mahabharata, C Bible, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಮಹಾಭಾರತ. ನಿಮ್ಮ 24ನೇ ಪ್ರಶ್ನೆ, ಪ್ರಪಂಚದಲ್ಲಿ ಯಾವ ಮೊಬೈಲನ್ನು ಹೆಚ್ಚು ಬಳಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Redmi, B Vivo, C iPhone, D Oppo.
ನಿಮ್ಮ ಸರಿಯಾದ ಉತ್ತರ ಸಿ ಐಫೋನ್. ನಿಮ್ಮ 25ನೇ ಪ್ರಶ್ನೆ, ಮಸಾಲೆಗಳ ರಾಜ ಎಂದು ಯಾವುದಕ್ಕೆ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಜೀರಿಗೆ, ಬಿ ಲವಂಗ, ಸಿ ದಾಲ್ಚಿನ್ನಿ, ಡಿ ಕರಿಮೆಣಸು. ನಿಮ್ಮ ಸರಿಯಾದ ಉತ್ತರ ಡಿ ಕರಿಮೆಣಸು. ನಿಮ್ಮ 26ನೇ ಪ್ರಶ್ನೆ, ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Gangotri, B Shivamogga, C Nagarahole, D Talakaveri. ನಿಮ್ಮ ಸರಿಯಾದ ಉತ್ತರ ಡಿ ತಲಕಾವೇರಿ. ನಿಮ್ಮ 27ನೇ ಪ್ರಶ್ನೆ, ರಾವಣನಿಗೆ ಎಷ್ಟು ಜನ ಹೆಂಡತಿಯರು ಇದ್ದರು? ನಿಮ್ಮ ಆಪ್ಷನ್ಸ್: ಎ ಒಬ್ಬಳು, ಬಿ ಇಬ್ಬರು, ಸಿ ಮೂವರು, ಡಿ ಆರು ಜನ. ನಿಮ್ಮ ಸರಿಯಾದ ಉತ್ತರ ಸಿ ಮೂವರು. ನಿಮ್ಮ 28ನೇ ಪ್ರಶ್ನೆ, ದೆಹಲಿಗಿಂತ ಮೊದಲು ಭಾರತದ ರಾಜಧಾನಿ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Mumbai, B Kolkata, C Karnataka, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಕೋಲ್ಕತ್ತಾ. ನಿಮ್ಮ 29ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ? ನಿಮ್ಮ ಆಪ್ಷನ್ಸ್ಗಳು: ಎ 100, ಬಿ 200, ಸಿ 206, ಡಿ 500. ನಿಮ್ಮ ಸರಿಯಾದ ಉತ್ತರ ಸಿ 206. ನಿಮ್ಮ ಕೊನೆಯ ಪ್ರಶ್ನೆ, ಪ್ರಪಂಚದ ಅತಿ ಚಿಕ್ಕ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Monaco, B Russia, C Vatican City, D ಯಾವುದೂ ಇಲ್ಲ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.